ರಾಜ್ಯದ ನಗರ ಪೌರ ಸಂಸ್ಥೆಗಳ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಮೀಸಲಿಗೆ ಸಂಬಂಧಿಸಿದಂತೆ ಕರಡು ಅಧಿಸೂಚನೆ ಪ್ರಕಟ. ಆಕ್ಷೇಪಣೆ ಸಲ್ಲಿಕೆಗೆ ಹದಿನೈದು ದಿನಗಳ ಗಡುವು. ರಾಜ್ಯದ ನಗರ ಪೌರ ಸಂಸ್ಥೆಗಳ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಮೀಸಲಾತಿಗೆ ಸಂಬಂಧಿಸಿದಂತೆ ಕರಡು ಅಧಿಸೂಚನೆ ಪ್ರಕಟಿಸಿರುವ ರಾಜ್ಯ ಸರ್ಕಾರ ಆಕ್ಷೇಪಣೆಗಳನ್ನು ಸಲ್ಲಿಸಲು ಹದಿನೈದು ದಿನಗಳ ಗಡುವು ನೀಡಿದೆ. ರಾಜ್ಯದ ಅರವತ್ತೊಂದು ನಗರಸಭೆಗಳಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಪರಿಶಿಷ್ಟ ಜಾತಿ ತಲಾ ಐದು, ಪರಿಶಿಷ್ಟ ಜಾತಿ ಮಹಿಳೆ ತಲಾ ಐದು, ಪರಿಶಿಷ್ಟ ಪಂಗಡ ತಲಾ ಎರಡು, ಎಸ್ ಟಿ ಮಹಿಳೆ ತಲಾ ಎರಡು, ಬಿ ಸಿ ಎ ತಲಾ ಏಳು, ಬಿ ಸಿ ಎ ಮಹಿಳೆ ತಲಾ ಆರು, ಬಿ ಸಿ ಬಿ ತಲಾ ಎರಡು, ಬಿ ಸಿ ಬಿ ಮಹಿಳೆ ತಲಾ ಎರಡು, ಸಾಮಾನ್ಯ ತಲಾ ಹದಿನಾರು, ಸಾಮಾನ್ಯ ಮಹಿಳೆ ತಲಾ ಹದಿನೈದು ಸ್ಥಾನಗಳನ್ನು ಮೀಸಲಿರಿಸಲಾಗುತ್ತದೆ. ರಾಜ್ಯದ ನೂರ ಇಪ್ಪತ್ತ್ಮೂರು ಪುರಸಭೆಗಳಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಹುದ್ದೆಗಳಲ್ಲಿ ಪರಿಶಿಷ್ಟ ಜಾತಿಗೆ ತಲಾ ಹನ್ನೊಂದು, ಎಸ್ ಸಿ ಮಹಿಳೆಗೆ ತಲಾ ಹತ್ತು, ಎಸ್ ಟಿ ತಲಾ ಐದು, ಎಸ್ ಟಿ ಮಹಿಳೆ ತಲಾ ನಾಲ್ಕು, ಬಿ ಸಿ ಎ ತಲಾ ಹನ್ನೆರಡು, ಬಿ ಸಿ ಎ ಮಹಿಳಾ ತಲಾ ಹನ್ನೆರಡು, ಬಿ ಸಿ ಬಿ ತಲಾ ಮೂರು, ಬಿ ಸಿ ಬಿ ಮಹಿಳಾ ತಲಾ ಮೂರು, ಸಾಮಾನ್ಯ ತಲಾ ಮೂವತ್ತೊಂದು, ಸಾಮಾನ್ಯ ಮಹಿಳೆ ತಲಾ ಮೂವತ್ತೊಂದು ಸ್ಥಾನಗಳನ್ನು ಮೀಸಲಿಡಲಾಗುತ್ತದೆ.